ಕರ್ಮಣಃ ಸುಕೃತಸ್ಯಾಹುಃ ಸಾತ್ವಿಕಂ ನಿರ್ಮಲಂ ಫಲಂ ರಜಸಸ್ತು ಫಲಂ ದುಃಖಂ ಅಜ್ಞಾನಂ ತಮಸಃ ಫಲಂ. ಕರ್ಮಣ, ಇಲ್ಲಿ ಕರ್ಮಣಃ ಆದಮೇಲೆ ಕಂಸದಲ್ಲಿ ಸ ಅರ್ಧ ಇದೆ, ಅದು ಅನುನಾಸಿಕ ಅಲ್ಲ, ವಿಸರ್ಗದ ಅರ್ಧ ಸ ಮತ್ತು ನಂತರ ಬಂದ ಅಕ್ಷರ ಸ. ಕರ್ಮಣ ಸುಕೃತ ಸ್ಯಾಹುಸ್, ಸ್ಯಾಹುಸ್ ಸ ಅರ್ಧ ಮತ್ತು ಯ ಪೂರ್ಣ ಸ್ಯಾಹುಸ್. ಕರ್ಮಣ ಸುಕೃತ ಸ್ಯಾಹುಸ್ ಸಾತ್ವಿಕನ್, ಕ ಮೇಲೆ ಅನುಸ್ವಾರ, ಕಂಸದಲ್ಲಿ ಅನುನಾಸಿಕ ನ, ನಂತರ ಬಂದ ಅಕ್ಷರ ನ, ತ ಥ ದ ಧ ನ. ಸಾತ್ವಿಕನ್ ನಿರ್ಮಲಂ ಫಲಂ, ಲ ಮೇಲೆ ಅನುಸ್ವಾರ, ಕಂಸದಲ್ಲಿ ಅರ್ಧ ಮ, ಇದು ಅನುನಾಸಿಕ, ನಂತರ ಬಂದ ಅಕ್ಷರ ಫ, ಪ ಫ ಬ ಭ ಮ. ಸಾತ್ವಿಕನ್ ನಿರ್ಮಲಂ ಫಲಂ ರಜಸಸ್ತು ಫಲಂ ದುಃಖಂ. ಫಲನ್, ಇಲ್ಲಿ ಲ ಮೇಲೆ ಅನುಸ್ವಾರ, ಕಂಸದಲ್ಲಿ ಅರ್ಧ ನ, ನಂತರ ಬಂದ ಅಕ್ಷರ ದ, ತ ಥ ದ ಧ ನ, ಎರಡನೇ ಚರಣದಲ್ಲಿ ಬಂದಿದೆ ನ ಅನುನಾಸಿಕ, ಹಾಗೆ ಇಲ್ಲಿ ನ ಅನುನಾಸಿಕ ಬಂದು ನಂತರ ಬಂದ ಅಕ್ಷರ ದ. ರಜಸಸ್ತು ಫಲಂ ದುಃಖಂ ಅಜ್ಞಾನನ್ ಅಜ್ಞಾನನ್ ಅಜ್ಞಾನನ್, ನ ಮೇಲೆ ಅನುಸ್ವಾರ, ಕಂಸದಲ್ಲಿ ಅರ್ಧ ನ, ಇದು ಅನುನಾಸಿಕ, ನಂತರ ಬಂದ ಅಕ್ಷರ ಇಲ್ಲಿ ತ. ಅಜ್ಞಾನನ್ ತಮಸಃ ಫಲಂ ತಮಸಃ ಫಲಂ. ಶ್ಲೋಕ ಹೇಳುವ. ಕರ್ಮಣಃ ಸುಕೃತಸ್ಯಾಹುಃ ಸಾತ್ವಿಕಂ ನಿರ್ಮಲಂ ಫಲಂ ರಜಸಸ್ತು ಫಲಂ ದುಃಖಂ ಅಜ್ಞಾನಂ ತಮಸಃ ಫಲಂ. ಸತ್ವಾತ್ ಸಂಜಾಯತೆ ಜ್ಞಾನಂ ರಜಸೋ ಲೋಭ ಏವ ಚ ಪ್ರಮಾದಮೋಹೌ ತಮಸೋ ಭವತೋ ಜ್ಞಾನಮೇವ ಚ. ಸತ್ವಾತ್ ಸಂಜಾಯತೆ ಜ್ಞಾನಂ. ಸತ್ವಾತ್, ಸತ್ವಾತ್ ಇಲ್ಲಿ ತ ಮತ್ತು ತ ಒತ್ತಿದೆ, ಅದಕ್ಕೆ ಸತ್ವಾತ್, ಪುನಃ ಇಲ್ಲಿ ಅರ್ಧ ತ ಇದೆ, ಸತ್ವಾತ್ ಸಂಜಾಯತೆ ಬರ್ಬೇಕದು. ಸತ್ವಾತ್ ಸಂಜಾಯತೆ ಅಲ್ಲ, ಸತ್ವಾತ್ ಸಂಜಾಯತೆ, ಸತ್ವಾತ್ ಸಂಜಾಯತೆ ಜ್ಞಾನಂ.
ರಜಸೋ ಲೋಭ ಏವ ಚ. ಸತ್ವಾತ್ ಸಂಜಾಯತೆ ಜ್ಞಾನಂ. ನ ಮೇಲೆ ಅನುಸ್ವಾರ, ಕಂಸದಲ್ಲಿ ಅರ್ಧಮ. ಸತ್ವಾತ್ ಸಂಜಾಯತೆ ಜ್ಞಾನಂ ರಜಸೋ ಲೋಭ ಏವ ಚ. ಪ್ರಮಾದ ಮೋಹೌ ಮೋಹೌ ಪ್ರಮಾದ ಮೋಹೌ ತಮಸೋ ಪ್ರಮಾದ ಮೋಹೌ ತಮಸೋ ಭವತೋ. ತೋ ದೀರ್ಘ ಇದೆ, ಅವಗ್ರಹ ಇದೆ. ಭವತೋ ತೋ ಮೇಲೆ ಆಘಾತ ಇದೆ, ನಂತರ ಜ್ಞ. ಭವತೋ ಜ್ಞಾನಮೇವ ಚ ಭವತೋ ಜ್ಞಾನಮೇವ ಚ. ಶ್ಲೋಕ ಹೇಳುವ. ಸತ್ವಾತ್ ಸಂಜಾಯತೆ ಜ್ಞಾನಂ ಸತ್ವಾತ್ ಸಂಜಾಯತೆ ಜ್ಞಾನಂ ರಜಸೋ ಲೋಭ ಏವ ಚ ಪ್ರಮಾದಮೋಹೌ ತಮಸೋ ಭವತೋ ಜ್ಞಾನಮೇವ ಚ ಭವತೋ ಜ್ಞಾನಮೇವ ಚ. ಊರ್ಧ್ವಂ ಗಚ್ಚಂತಿ ಸತ್ವಸ್ಥಾ ಮಧ್ಯೆ ತಿಷ್ಠಂತಿ ರಾಜಸಾಃ ಜಘನ್ಯಗುಣವೃತ್ತಿಸ್ಥಾ ಅಧೋ ಗಚ್ಚಂತಿ ತಾಮಸಾಃ. ಊರ್ಧ್ವಂ ಊ ದೀರ್ಘ, ಇಲ್ಲಿ ಕಂಸದಲ್ಲಿ ң ಕ ಖ ಗ ಘ ң. ಊರ್ಧ್ವಂ ಗಚ್ಚಂತಿ, ಗಚ್ಚಂತಿ ಶಬ್ದ ಇಲ್ಲಿ ಹ್ರಸ್ವ, ತೀ ಹ್ರಸ್ವ. ಗಚ್ಚಂತಿ ಸತ್ವಸ್ಥಾ ಊರ್ಧ್ವಂ ಗಚ್ಚಂತಿ ಸತ್ವಸ್ಥಾ ಮಧ್ಯೆ ತಿಷ್ಠಂತಿ ರಾಜಸಾಃ. ತಿಷ್ಠಂತಿ ಶ ಇಲ್ಲಿ ಷಟ್ಕೋನ ಶ, ಠ ಮಹಾಪ್ರಾಣ. ಮಧ್ಯೆ ತಿಷ್ಠಂತಿ ರಾಜಸಾಃ. ಜಘನ್ಯ ಗುಣವೃತ್ತಿಸ್ಥಾ ಜಘನ್ಯ ಘ ಮಹಾಪ್ರಾಣ. ಜಘನ್ಯ ಗುಣ ವೃತ್ತಿಸ್ಥಾ ಅಧೋ ಗಚ್ಚಂತಿ ಗಚ್ಚಂತಿ ತಿ ಇಲ್ಲಿ ಹ್ರಸ್ವ, ತಾಮಸಾ ಶಬ್ದವನ್ನು ಜೊತೆಗೆ ಹೇಳಬೇಕು. ಅಧೋ ಗಚ್ಚಂತಿ ತಾಮಸಾಃ. ಶ್ಲೋಕ ಹೇಳುವ. ಊರ್ಧ್ವಂ ಗಚ್ಚಂತಿ ಸತ್ವಸ್ಥಾ ಮಧ್ಯೆ ತಿಷ್ಠಂತಿ ರಾಜಸಾಃ ಜಘನ್ಯಗುಣವೃತ್ತಿಸ್ಥಾ ಅಧೋ ಗಚ್ಚಂತಿ ತಾಮಸಾಃ.